ಚಿತ್ರದುರ್ಗದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ತ್ವರಿತಗತಿಯಲ್ಲಿ ಟ್ರಯಲ್ ಅನ್ನ ನಡೆಸೋದಕ್ಕೆ ದರ್ಶನ್ ಮನವಿ ಮಾಡ್ಕೊಂಡಿರೋದು. ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಎರಡನೇ ಆರೋಪಿ ಆಗಿದ್ದಾರೆ Darshan. Day to day basis ಮೇಲೆ ಈ ವಿಚಾರಣೆಯನ್ನ ನಡೆಸಬೇಕು ಅಂತ ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಸೊ ಅಂದ್ರೆ ಪ್ರತಿ ದಿನವೂ ಕೂಡ ಟ್ರಯಲ್ ನಡೆಸಬೇಕು ಅಂತ, ಅಂದ್ರೆ ತ್ವರಿತಗತಿಯಲ್ಲಿ ಟ್ರಯಲ್ ಆಯ್ತು ಅಂತಂದ್ರೆ ಒಂದು ಕೇಸ್ ಇತ್ಯರ್ಥ ಅನ್ನೋ ತರದಲ್ಲಿ ಆಗತ್ತೆ ಅಲ್ಲ, ಆ ಕಾರಣಕ್ಕಾಗಿ ಡೇ ಟು ಡೇ ಬೇಸಿಸ್ ಮೇಲೆ ಒಂದು ವಿಚಾರಣೆಯನ್ನ ನಡೆಸಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. C P R C three nought nine ರ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು ದರ್ಶನ್. ಆರೋಪಿ ದರ್ಶನ್ ಪರ ವಕೀಲರಿಂದ ಕೋರ್ಟ್ಗೆ ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಪ್ರಕರಣದ ವಿಚಾರಣೆಯನ್ನ ಪ್ರತಿ ದಿನಾನೂ ನಡೆಸಿ ಅಂತ ಮನವಿ ಮಾಡಿಕೊಳ್ಳಲಾಗಿದೆ. ಐವತ್ತೇಳನೇ ಸೆಷನ್ಸ್ ಕೋರ್ಟ್ಗೆ ದರ್ಶನ್ ಪರ ವಕೀಲರು ಈ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. C P R C three nought nine ಇದರ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಳ್ಳಲಾಗಿದೆ. ನೋಡಿ, ಈ ಪ್ರಕರಣ ದೇಶದಾದ್ಯಂತ ಸಂಚಲನಕ್ಕೆ ಕಾರಣವಾಗಿದ್ದಂತ ಪ್ರಕರಣ. ಈ ಪ್ರಕರಣದಲ್ಲಿ ಈಗ ಆ ಆರೋಪಿ ಸ್ಥಾನದಲ್ಲಿ ಇದ್ದಾರೆ ದರ್ಶನ್, ಎ ಟೂ ಆಗಿದ್ದಾರೆ. ಸೊ ಇದು ತನಿಖೆ ಅನ್ನೋದು ಮತ್ತೆ ಈ ಟ್ರಯಲ್ ಅನ್ನೋದು ಸೂಕ್ತ ರೀತಿಯಲ್ಲಿ ಆಗ್ಬೇಕು ಅಂತ, ಮತ್ತೆ ತುಂಬಾ ಲಾಂಗ್ ಆಯ್ತು ಅಂತಂದ್ರೆ ಕಷ್ಟ ಆಗತ್ತೆ, ಹಂಗಾಗಿ ಡೇ ಟು ಡೇ ಬೇಸಿಸ್ ಮೇಲೆ ಮಾಡಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಟ್ರಯಲ್ ನಡೀಲಿ ಅನ್ನೋದನ್ನ ಅವ್ರು ಕೇಳ್ಕೊಳ್ತಾ ಇದ್ದಾರೆ.